ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ ಬಳಲುತ್ತಿರುವ ಹೆಣ್ಣು ಮಕ್ಕಳು ಈ ಸ್ತೋತ್ರ ಪಾರಾಯಣ ಮಾಡಿದರೆ ಅವರ ಕಷ್ಟಗಳು ದೂರವಾಗುತ್ತವೆ. ಇದು ಅತ್ಯಂತ ಶಕ್ತಿಯುತವಾದ ಸ್ತೋತ್ರ. ಪರಾಶಕ್ತಿ ಸ್ತೋತ್ರವನ್ನು ದಿನವೂ ಪಠಿಸುತ್ತಾ ಹೋದಂತೆ ನಿಮ್ಮ ಆರೋಗ್ಯದಲ್ಲಿ ಹಲವಾರು ಬದಲಾವಣೆಗಳನ್ನು ನೀವು ಕಾಣಬಹುದು. ಮುಟ್ಟಿನ ಸಮಸ್ಯೆಯಿಂದ ಹಲವಾರು ಹೆಣ್ಣು ಮಕ್ಕಳು ಬಳಲುತ್ತಾ ಇರುತ್ತಾರೆ. ಕೆಲವರಿಗೆ ಹೆಚ್ಚು ರಕ್ತಸ್ರಾವ ಆಗುವುದು, ಕೆಲವರಿಗೆ ಅತಿ ಕಡಿಮೆಯಾಗುವುದು, ಇನ್ನು ಕೆಲವರಿಗೆ ಬಿಳಿ ಮುಟ್ಟು ಹೋಗುವುದು ಆಗುತ್ತಿರುತ್ತದೆ. ಎಷ್ಟೇ ವೈದ್ಯರಿಗೂ ತೋರಿಸಿದರೂ ಮನಸ್ಸಿಗೆ ನೆಮ್ಮದಿ ಇರುವುದಿಲ್ಲ. ಗೆಳತಿಯರೇ, ನಿಮ್ಮ ವೈದ್ಯರ ಸಲಹೆಯನ್ನು ತಪ್ಪದೇ ಪಾಲಿಸುವುದರೊಂದಿಗೆ ಈ ಸ್ತೋತ್ರವನ್ನು ಕೂಡ ಪಠಿಸಿ. ಈ ಸ್ತೋತ್ರವನ್ನು ಹೇಗೆ ಪಠಿಸಬೇಕು ಎಂದು ಈಗ ತಿಳಿಯೋಣ. ಮೊದಲನೇದಾಗಿ, ಮಹಿಳೆಯರು ಮುಂಜಾನೆ ಬೇಗ ಎದ್ದು ಮನೆಯನ್ನು ಶುಚಿಯಾಗಿ ಒರೆಸಿಕೊಂಡು ಸ್ನಾನ ಮಾಡಿ ಹೊಸ್ತಿಲನ್ನು ಪೂಜಿಸಿ ರಂಗೋಲಿಯನ್ನು ಹಾಕಬೇಕು. ನಂತರ ನಿಮ್ಮ ದೇವರ ಕೋಣೆಯಲ್ಲಿ ಇರುವ ದೇವಿಯ ಫೋಟೋ ಅಥವಾ ವಿಗ್ರಹದ ಮುಂದೆ ತುಪ್ಪದ ದೀಪವನ್ನು ಹಚ್ಚಿರಿ. ನಂತರ ನಿಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತೆ ದೇವಿಯಲ್ಲಿ ಕೋರಿಕೊಂಡು ಅವಳನ್ನು ನೆನೆಯುತ್ತಾ ಈ ಪರಾಶಕ್ತಿ ಸ್ತೋತ್ರವನ್ನು ಪಠಿಸಬೇಕು. ಪರಾಶಕ್ತಿ ದೇವಿಯ ಸ್ತೋತ್ರವು ಹೀಗಿದೆ. ಪರಾಶಕ್ತಿಂ ಪ್ರಬಲದೋಷ ನಿವಾರಿಣಿಂ ಮಹಾಸುಂದರಾಂಗಿಂ ಮಹಾಮಂತ್ರವಾಸಿನಿ ಮಹಾಮಾಯಾದೇವಿ ಕರುಣಾಕರಿಂ ಆರೋಗ್ಯಂ ದೇಹಿ ಮಾತಾ ತವ ಶರಣಂ. ಈ ಮಂತ್ರವನ್ನು ದಿನವೂ ಪಠಣೆ ಮಾಡಬೇಕು. ನಿಮ್ಮ ಶಕ್ತಾನುಸಾರ ಪ್ರತಿದಿನ ಅಥವಾ 5, 11, 21 ಅಥವಾ 48 ಬಾರಿ ಈ ಮಂತ್ರವನ್ನು ಪಠಿಸಬೇಕು. ಈ ಮಂತ್ರವನ್ನು 11 ದಿನ ಅಥವಾ 48 ದಿನಗಳ ಕಾಲ ಪಠಿಸಬೇಕು. ನಿಮಗೆ ಸಾಧ್ಯವಾದರೆ ಪ್ರತಿದಿನ ಪಠಿಸುವುದು ಕೂಡ ತುಂಬ ಒಳ್ಳೆಯದು. ನಡುವೆ ಮುಟ್ಟಾದರೆ ಏನು ಮಾಡಬೇಕು ಎಂಬ ಪ್ರಶ್ನೆ ಬಂದಲ್ಲಿ ಮುಟ್ಟಿನ ಸಮಯದಲ್ಲಿ 5 ದಿನಗಳನ್ನು ಬಿಟ್ಟು ಮತ್ತೆ ಮುಂದುವರಿಸಲು ಯಾವುದೇ ಅಡ್ಡಿಯಿಲ್ಲ. ದೇವಿಯಲ್ಲಿ ನಂಬಿಕೆ ಇಟ್ಟು ಶ್ರದ್ಧೆಯಿಂದ ಈ ಮಂತ್ರವನ್ನು ನೀವು ಪಠಿಸಿದ್ದಲ್ಲಿ ನಿಮ್ಮ ತೊಂದರೆಗಳು ದೂರವಾಗಿ ಮನಸ್ಸಿಗೆ ನೆಮ್ಮದಿ ದೊರಕುವುದು. ಯಾವುದೇ ಮಂತ್ರವಾದರೂ ಫಲ ಕೊಡಲು ದೇವರಲ್ಲಿ ಶ್ರದ್ಧೆ ಮತ್ತು ನಂಬಿಕೆ ತುಂಬ ಮುಖ್ಯ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಎಲ್ಲರಿಗೂ ವಂದನೆಗಳು. Thank you so much.